ಓಂ ಶಕ್ತಿಯೇ ಪರಾಶಕ್ತಿಯೇ, ಓಂ ಶಕ್ತಿಯೇ ಆದಿಪರಾಶಕ್ತಿಯೇ, ಓಂ ಶಕ್ತಿಯೇ ಮರುವೂರರಸಿಯೇ, ಓಂ ಶಕ್ತಿಯೇ ಓಂ ವಿನಾಯಕ, ಓಂ ಶಕ್ತಿಯೇ ಓಂ ಕಾಮಾಕ್ಷಿಯೇ, ಓಂ ಶಕ್ತಿಯೇ ಓಂ ಬಂಗಾರು ಕಾಮಾಕ್ಷಿಯೇ. ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ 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 ಓಂ.
OmSakthi.
ಚಿಕ್ಕ ಚಿಕ್ಕ ಕಲ್ಲುಗಳು ಸೇರಿ ಕೊನೆಗೆ ದೊಡ್ಡ ಬೆಟ್ಟವಾಗುತ್ತದೆ. ಚಿಕ್ಕ ಚಿಕ್ಕ ಪಾಪ ಕೆಲಸಗಳು ಸೇರಿ ಕೊನೆಯಲ್ಲಿ ದೊಡ್ಡ ಹೊರೆಯಾಗುತ್ತದೆ. ತಲೆಯಲ್ಲಿ ನೀರು ತುಂಬಿಕೊಳ್ಳುವುದರಿಂದ ನೋವು ಉಂಟಾಗುತ್ತದೆ. ಅದೇ ನೀರು ಬೆವರಾಗಿ ಹೊರಬಂದ ನಂತರ ದೇಹವು ಉತ್ಸಾಹಭರಿತವಾಗುತ್ತದೆ. ಅದರ ಹಾಗೆಯೇ ಮನಸ್ಸಿನಲ್ಲಿ ಕೊಳಕು ಸೇರಿ ಹೊರೆಯಾಗಿ ಬದಲಾಗದ ಹಾಗೆ ನೋಡಿಕೊಳ್ಳಬೇಕು. ಮನಸ್ಸಿನಲ್ಲಿ ಸೇರಿದಂತಹ ಕೊಳಕುಗಳು ರೋಗವಾಗಿಯೂ ದುಃಖವಾಗಿಯೂ ಹೊರಹೊಮ್ಮುತ್ತದೆ.
OmSakthi.
ಅಮ್ಮನ ನೆನೆ ಮನವೇ ಮೇಲ್ಮರವೂರಮ್ಮನ ನೆನೆ ಮನವೇ.